ಪ್ರತಿದಿನ ದೇವರ ವಾಕ್ಯ.
ರೋಮಾಪುರದವರಿಗೆ ಬರೆದಂಥ ಪತ್ರಿಕೆ ನಾಲ್ಕನೇ ಅಧ್ಯಾಯ ಇಪ್ಪತ್ತೊಂದನೆಯ ವಾಕ್ಯ, ದೇವರನ್ನು ಘನಪಡಿಸುವವನಾಗಿ ಆತನು ತನ್ನ ವಾಗ್ದಾನವನ್ನು ನೆರವೇರಿಸುವುದಕ್ಕೆ ಸಮರ್ಥನೆಂದು ಪೂರಾ ಭರವಸವಿಟ್ಟು ದೃಢ ನಂಬಿಕೆಯುಳ್ಳವನಾದನು. ಈ ವಾಕ್ಯದಲ್ಲಿ ಅಬ್ರಹಾಮನು ದೇವರನ್ನು ಯಾವ ರೀತಿಯಾಗಿ ನಂಬಿದನು ಎಂಬುದಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಅವನಿಗೆ ನೂರು ವರ್ಷವಾಗಿದ್ದರೂ, ಅವನ ದೇಹವು ಮೃತಪ್ರಾಯವನ್ನ ತಲುಪಿದ್ದರೂ ಕೂಡ, ಸಾರಳ ಗರ್ಭಕಾಲ ಕಳೆದಿದ್ದರೂ ಕೂಡ ಅಬ್ರಹಾಮನು ದೇವರ ವಾಗ್ದಾನದ ವಿಷಯದಲ್ಲಿ ಚಂಚಲತೆಗೆ, ಅಪನಂಬಿಕೆಗೆ ಅವಕಾಶವನ್ನ ಕೊಡದೆ ದೇವರನ್ನು ಘನಪಡಿಸುವವನಾಗಿ ಆತನು ತನ್ನ ವಾಗ್ದಾನವನ್ನು ನೆರವೇರಿಸುವುದಕ್ಕೆ ಸಮರ್ಥನೆಂದು ಪೂರಾ ಭರವಸವಿಟ್ಟು ದೃಢ ನಂಬಿಕೆಯುಳ್ಳವನಾದನು ಎಂಬುದಾಗಿ ವಾಕ್ಯವು ಸ್ಪಷ್ಟವಾಗಿ ಹೇಳುತ್ತದೆ. ಅಂದರೆ ಅವನು ದೇವರನ್ನು ಘನಪಡಿಸುತ್ತಾ ಆತನು ತನ್ನ ವಾಗ್ದಾನವನ್ನು ನೆರವೇರಿಸುವುದಕ್ಕೆ ಸಮರ್ಥನು ಎಂಬುದಾಗಿ ಭರವಸೆಯಿಂದ, ನಂಬಿಕೆಯಿಂದ ಜೀವಿಸಿದನು. ಅಂದರೆ ದೇವರು ತಾನು ನುಡಿದಿರುವಂಥ ಮಾತುಗಳನ್ನ, ತಾನು ನುಡಿದಿರುವಂಥ ವಾಗ್ದಾನಗಳನ್ನ ನೆರವೇರಿಸುವುದರಲ್ಲಿ ಸಮರ್ಥನು ಎಂಬಂತ ಒಂದು ಸ್ಪಷ್ಟವಾದ ನಂಬಿಕೆ. ದೇವರ ಬಾಯಿಂದ ಒಂದು ಮಾತು ಹೊರಟಿರುವಾಗ ಅದನ್ನು ನೆರವೇರಿಸುವಂತ ಜವಾಬ್ದಾರಿ ದೇವರದೇ ಆಗಿದೆ. ಅದರ ವಿಷಯವಾಗಿ ಚಿಂತಿಸಿ ಆಗುತ್ತದೋ ಆಗುವುದಿಲ್ಲೋ ಎಂಬುದಾಗಿ ಯೋಚಿಸಬೇಕಂತ ಸ್ವಲ್ಪ ಅವಶ್ಯಕತೆಯೂ ಕೂಡ ಬರುವುದೇ ಇಲ್ಲ. ದೇವರು ಹೇಳಿದ್ದನ್ನ ದೇವರು ಹಾಗೆಯೇ ಮಾಡುತ್ತಾರೆಂಬುದಾಗಿ ಪೂರಾ ಭರವಸೆಯಿಂದಲೂ ದೃಢತೆಯಿಂದಲೂ ನಂಬುವುದಾದರೆ ಖಂಡಿತವಾಗಿ ಅಬ್ರಹಾಮನ ಅಸಾಧ್ಯತೆಗಳ ಮಧ್ಯದಲ್ಲಿ ಕೂಡ ದೇವರಿಂದ ಯಾವ ರೀತಿಯಾಗಿ ವಾಗ್ದಾನದ ಫಲವನ್ನು ಹೊಂದಿದನೋ ಅದೇ ರೀತಿಯಾಗಿ ನಿಮ್ಮ ಜೀವಿತದ ಅವಸ್ಥೆಗಳು ಹೇಗೆ ಇದ್ದರೂ, ಅನುಕೂಲವಾಗಿದ್ದರೂ ಅನಾನುಕೂಲವಾಗಿದ್ದರೂ, ಸಾಧ್ಯತೆಗಳಿದ್ದರೂ ಅಸಾಧ್ಯತೆಗಳಿದ್ದರೂ ಕೂಡ ದೇವರು ಅದೆಲ್ಲವನ್ನೂ ಕೂಡ ನೀಗಿಸಿ ವಿಶೇಷವಾದಂಥ ಆಶೀರ್ವಾದಗಳನ್ನು, ವಾಗ್ದಾನದ ಪರಿಪೂರ್ಣತೆಯನ್ನು ಉಂಟು ಮಾಡಿ ಘನಪಡಿಸುತ್ತಾರೆ. ಆದ್ದರಿಂದ ದೇವರೊಂದನ್ನ ಹೇಳಿರುವಾಗ ಅದರ ವಿಷಯವಾಗಿ ಆತನೇ ಜವಾಬ್ದಾರನು, ಆತನೇ ಅದನ್ನು ನೆರವೇರಿಸುತ್ತಾನೆಂಬುದಾಗಿ ಪೂರಾ ಭರವಸೆವಿಟ್ಟು ಆತನನ್ನು ಮಹಿಮೆ ಪಡಿಸುತ್ತಾ ಆತನನ್ನು ಸಂತೋಷಪಡಿಸುವ ಹಾಗೆ ನಂಬಿಕೆ ಉಳ್ಳವರಾಗಿ ಜೀವಿಸುವಂಥದ್ದೇ ಬಹಳ ಬಹಳ ಮುಖ್ಯವಾದದ್ದು. ಆ ರೀತಿಯಾಗಿ ದಿವಸಗಳಲ್ಲಿ ದೇವರಿಂದ ವಾಗ್ದಾನಗಳನ್ನು ಹೊಂದಿದ ಮೇಲೆ ಆತನದನ್ನು ನೆರವೇರಿಸುತ್ತಾನೆಂಬಂತ ಭರವಸೆಯಲ್ಲಿಯೂ ದೃಢತೆಯಲ್ಲಿಯೂ ಸಮರ್ಪಣೆಯ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಅಬ್ರಹಾಮನು ಅನೇಕ ಅಸಾಧ್ಯತೆಗಳ ಮಧ್ಯದಲ್ಲಿ ದೇಹ ಮೃತಪ್ರಾಯ ತಲುಪಿತು ಎಂಬುದಾಗಿ ಯೋಚಿಸುವಂತ ಹಂತಗಳಲ್ಲಿ ಹಾದು ಹೋದರೂ ಕೂಡ ಅಪನಂಬಿಕೆಯಿಂದ ಚಂಚಲ ಚಿತ್ತನಾಗದೆ ದೇವರನ್ನು ಘನಪಡಿಸುವವನಾಗಿ ಆತನು ತನ್ನ ವಾಗ್ದಾನವನ್ನು ನೆರವೇರಿಸುವುದಕ್ಕೆ ಸಮರ್ಥನೆಂದು ಪೂರಾ ಭರವಸೆವಿಟ್ಟು ದೃಢ ನಂಬಿಕೆಯುಳ್ಳವನಾದ ರೀತಿಯಲ್ಲಿ ದಿವಸಗಳಲ್ಲಿ ನಾವು ಕೂಡ ಅಪ್ಪ ನಿನ್ನ ಬಾಯಿಂದ ಬಂದಂಥ ಮಾತುಗಳಿಗೆ ನೀನು ಜವಾಬ್ದಾರನಾಗಿದ್ದೆ, ಅದನ್ನು ನೆರವೇರಿಸುವುದಕ್ಕೆ ನೀನು ಸಮರ್ಥನಾಗಿದ್ದೀಯ ಎಂಬುದಾಗಿ ದೃಢ ನಂಬಿಕೆಯಿಂದಲೂ ಭರವಸೆಯಿಂದಲೂ ಜೀವಿಸೋದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ನೀನು ನುಡಿದಂಥ ಒಂದು ಮಾತು ಕೂಡ ತಪ್ಪುವುದಿಲ್ಲ. ನೀನು ಹೇಳಿದ್ದನ್ನು ಹಾಗೆ ನೆರವೇರಿಸುವವನು. ನಾವು ಬೇಡುವುದಕ್ಕಿಂತಲೂ ಯೋಚಿಸುವುದಕ್ಕಿಂತಲೂ ಅತ್ಯಧಿಕವಾದಂಥ ಶ್ರೇಷ್ಠತೆಗಳನ್ನು ಖಂಡಿತವಾಗಿ ಉಂಟು ಮಾಡುತ್ತೀಯ ಎಂಬುದನ್ನು ತಿಳಿದು ಅದಕ್ಕೋಸ್ಕರ ಅಪ್ಪ ನಿನ್ನ ಮೆಚ್ಚಿಸುವಂಥ ನಂಬಿಕೆಯಿಂದಲೂ ನಿರೀಕ್ಷೆಯಿಂದಲೂ ಜೀವಿಸಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು, ಆಶೀರ್ವದಿಸು. ಬಲಹೀನತೆಯಲ್ಲಿ ನೀನು ಸಹಾಯ ಮಾಡು ಕರ್ತನೆ. ಕುಂದಿದ ಹೃದಯವನ್ನು ನೀನು ಕಟ್ಟಿ ನಿಲ್ಲಿಸಬೇಕೆಂದು ಪ್ರಾರ್ಥಿಸ್ತಾ ಇದ್ದಾನೆ. ಯಾವ ವಿಷಯದಲ್ಲಿ ಚಿಂತೆಯಿಂದಲೂ ಭಾರದಿಂದಲೂ ಇದ್ದಾರೋ ಆ ವಿಷಯದಲ್ಲಿ ನೀನು ಅದ್ಭುತಗಳನ್ನು ಮಾಡು ಅಪ್ಪ. ನಿನ್ನ ಮಕ್ಕಳನ್ನು ಸಂತೋಷಿಸುವಂಥ ಕಾರ್ಯಗಳನ್ನು ಮಾಡು ಕರ್ತನೆ. ನಿನ್ನ ಮಕ್ಕಳು ಅಪ್ಪ ನಿನ್ನಲ್ಲಿ ಹರ್ಷಿಸುತ್ತಾ ಸಾಕ್ಷಿಗಳಾಗಿ ಜೀವಿಸಲಿ, ಅದ್ಭುತಗಳನ್ನು ಕಂಡು ನಿನ್ನನ್ನು ಮಹಿಮೆ ಪಡಿಸಲಿ. ನಿನ್ನ ಅರ್ಥಗೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಯನ್ನು ಮಾನ್ಯನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತ ನಮ್ಮ ತಂದೆಯೇ, ಆಮೇನ್, ಆಮೇನ್.